ಖಂಡಿತ ಈ recipe ಮೊದಲು ಯಾವತ್ತೂ ಮಾಡೂ ಇರಲ್ಲ, ತಿಂದೂ ಇರಲ್ಲ. ತುಂಬಾ ಸ್ಪೆಷಲ್ ಆಗಿರುವಂತಹ recipe ಮಾಡಿ ತೋರಿಸ್ತಿದ್ದೀನಿ. ಒಂದು ಪಾವು ಕೆಜಿ ಆಗುವಷ್ಟು ಚವಳೆಕಾಯಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾನು ಕಟ್ ಮಾಡ್ಕೊಂಡು ತೊಗೊಂಡಾಗಿದೆ. ಅದೇ ರೀತಿ ಇಲ್ಲಿ ನಾನು ಒಂದು 2 ಆಲೂಗಡ್ಡೆ ತೊಗೊಂಡಿದ್ದೀನಿ. ಮೇಲಿನ ಸಿಪ್ಪೆ ಸುಲ್ಕೊಂಡು ತೊಗೊಂಡಿದ್ದೀನಿ. ಇದು ಕಚ್ಚಾ ಆಲೂಗಡ್ಡೆ ಇದೆ. ಇದು ಕೂಡ ನಾನು ಕಟ್ ಮಾಡ್ಕೊಂಡು ನೀರಿನಲ್ಲಿ ಸೇರಿಸ್ತಿದ್ದೀನಿ. ಇವಾಗ ನೋಡಿ, ಆಲೂಗಡ್ಡೆ ಮತ್ತು ಚವಳೆಕಾಯಿ ಎರಡು ಕಟ್ ಮಾಡ್ಕೊಂಡಾಗಿದೆ. ಕಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಂದು 2 ಗ್ಲಾಸ್ ಆಗುವಷ್ಟು ನೀರು ಕುದಿಯೋದಕ್ಕೆ ಇಟ್ಟಿದ್ದ. ಕುದಿ ಬಂದಾದಮೇಲೆ ಇವೆರಡು ಸೇರಿಸ್ತಿದ್ದೀನಿ, ಆಲೂಗಡ್ಡೆ ಮತ್ತು ಚವಳೆಕಾಯಿ. ಇವಾಗ ನೋಡಿ, ಎಲ್ಲ ಹಾಕೊಂಡಾಗಿದೆ. ತುಂಬ ಅಂದರೆ ತುಂಬಾ ಸ್ಪೆಷಲ್ ಆಗಿರುವಂತಹ recipe ಇದು. ತುಂಬಾ ರುಚಿಯಾಗಿ ಬರುತ್ತೆ. ಸೊ ಮಿಸ್ ಮಾಡದೆ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಬೇಕು. ಸ್ವಲ್ಪ ಇದಕ್ಕೆ ಉಪ್ಪು ಮತ್ತು ಅರಿಶಿಣ ಸೇರಿಸ್ತಿದ್ದೀನಿ. ಒಂದು 5 ನಿಮಿಷ ಇದನ್ನು ಕುದಿಸ್ಕೊಂಡು ತಗೋಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಕುಕ್ಕರ್ದಲ್ಲಿ ಒಂದು ಸೀಟಿ ಹೈ ಫ್ಲೇಮ್ದಲ್ಲಿ ಹೊಡ್ಸ್ಕೊಂಡು ತೊಗೊಂಡ್ರು ಭೀ ನಡೆಯುತ್ತೆ. ಇವಾಗ ಅದು ಸ್ವಲ್ಪ ಬೇಯೋ ತನಕ ನಾನಿಲ್ಲಿ ಮಿಕ್ಸಿಯಲ್ಲಿ ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ ಸ್ವಲ್ಪನೇ. ಅದರ ಜೊತೆಗೆ ಮಸಾಲೆ ಖಾರ ಹಾಕ್ಕೊತಿದ್ದೀನಿ, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡಬಹುದು. ಮತ್ತು ಸ್ವಲ್ಪ ಸ್ವಲ್ಪ ಅರಿಶಿಣ ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ರೆಡ್ ಖಾರದ ಪುಡಿ ಮತ್ತು ಸ್ವಲ್ಪನೇ ಧನಿಯಾ ಪೌಡರ್ ಹಾಕ್ಕೊಂಡಿನಿ. ಮತ್ತು ಇದು ರೆಡ್ ಖಾರದ ಪುಡಿ ಅದ. ಇಲ್ಲಿ ಮಸಾಲಾನ ನೀವು ರುಚಿಗೆ ತಕ್ಕಷ್ಟು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಮತ್ತು ಸ್ವಲ್ಪನೇ ಹುಣಸೆ ಹಣ್ಣು ಹಾಕ್ಕೊತಿದ್ದೀನಿ. ಎಲ್ಲನೂ ಸೇರಿಸಿ ಇವಾಗ ಮಿಕ್ಸಿಯಲ್ಲಿ ರುಬ್ಕೊಂಡು ತಗೋಬೇಕು. ನಿಮ್ಮ ಹತ್ರ ಮಸಾಲೆ ಖಾರ ಇಲ್ಲ ಅಂದರೆ ಗರಂ ಮಸಾಲ ಅಥವಾ ಕಿಚನ್ ಕಿಂಗ್ ಮಸಾಲ ಕೂಡ ಹಾಕೋಬೋದು. ನೋಡಿ, ಇಲ್ಲಿ ಚವಳೆಕಾಯಿ ಕೂಡ ಕುದ್ದಾಗಿದೆ, ಅಂದರೆ ಕುದಿಸ್ಕೊಂಡು ತೊಗೊಂಡಾಗಿದೆ. ಇದು ಚವಳೆಕಾಯಿ ತುಂಬಾ ಎಳೆಯಾಗಿತ್ತು, ಹೀಗಾಗಿ ಇದು ಜಲ್ದಿನೇ ಕುದ್ದಿದೆ. ಇದು ಜಸ್ಟ್ ಒಂದು 4ರಿಂದ 5 ನಿಮಿಷ ಮಾತ್ರ ನಾನು ಈ ಬಿಸಿನೀರಲ್ಲಿ ಕುದಿಸ್ಕೊಂಡು ತೊಗೊಂಡಿದ್ದೀನಿ ಹೈ ಫ್ಲೇಮ್ದಲ್ಲಿ. ಓಕೆ, ಇವಾಗ ನೀರು ಮತ್ತು ಈ ಚವಳೆಕಾಯಿನ ಬೇರೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಪೂರ್ತಿಯಾಗಿ ಸಾಫ್ಟಾಗಿ ಬೇಯಿಸ್ಕೊಂಡು ತೊಗೋಬಾರ್ದು, ಒಂದು 50% ಮಾತ್ರ ಕುದಿಸ್ಕೊಂಡು ತೊಗೋಬೇಕು. ಮತ್ತು ಮುಂದೆ ಇದು ಬೇಯುತ್ತೆ ಚವಳೆಕಾಯಿ. ಓಕೆ, ಇವಾಗ ನಮ್ಮ ಚವಳೆಕಾಯಿ ಆಲೂಗಡ್ಡೆ ನಾನು ಇದರಲ್ಲಿ ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ನೀರು ಮತ್ತು ಇಲ್ಲಿ ಮಸಾಲೆ ಕೂಡ ತಯಾರಾಗಿದೆ. ಇವೆರಡು ತಯಾರು ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿನಲ್ಲಿ ಸ್ವಲ್ಪ ಒಂದು ಅಥವಾ ಒಂದು 3ರಿಂದ 4 ಚಮಚ ಎಣ್ಣೆ ಸೇರಿಸ್ತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊತಿದ್ದೀನಿ. ಮತ್ತು ಒಂದು ಸ್ವಲ್ಪನೇ ಹಿಂಗೆ ಹಾಕ್ಕೊತಿದ್ದೀನಿ. ಜೀರಿಗೆ ಸಾಸಿವೆ ಚಟಪಟ ಅನ್ನಬೇಕು, ಅಲ್ಲಿ ತನಕ ವೇಟ್ ಮಾಡಬೇಕಾಗುತ್ತೆ ನೀವಿಲ್ಲಿ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಮಾಡುವಂತಹ ಸ್ಪೆಷಲ್ recipe ಇದು ತುಂಬಾ ರುಚಿಯಾಗಿ ಬರುತ್ತೆ. ಬಿಸಿ ಬಿಸಿ ಅನ್ನ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತುಂಬಾ ರುಚಿಯಾಗಿರುತ್ತೆ. ಓಕೆ, ಕರಿಬೇವು ಸೊಪ್ಪು ಹಾಕ್ಕೊತಿದ್ದೀನಿ. ಸಾಸಿವೆ ಸಿಡಿದಾದಮೇಲೆ ಕರಿಬೇವು ಸೊಪ್ಪು ಹಾಕೊಂಡಾದ್ಮೇಲೆ ಇಲ್ಲಿ ಮಿಕ್ಸಿಯಲ್ಲಿ ಮಸಾಲ ಮಾಡಿ ಇಟ್ಕೊಂಡಿದ್ದಲ್ಲ ಅದನ್ನು ಸೇರಿಸ್ತಿದ್ದೀನಿ. ಇವಾಗ ಈ ಮಸಾಲ ಹಸಿ ವಾಸನೆ ಹೋಗೋ ತನಕ ಎಣ್ಣೆಯಲ್ಲಿ ಸರಿಯಾಗಿ ಹುರ್ಕೊಂಡು ತಗೋಬೇಕಾಗುತ್ತೆ. ಮತ್ತು ಈ ಸ್ಪೆಷಲ್ recipe ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಹಾಗೆ ಈ ವಿಡಿಯೋ ನೀವು ಎಲ್ಲಿಂದ ನೋಡ್ತಿದ್ದೀರಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಮತ್ತು ನಿಮಗೆ ಇಲ್ಲಿ ಮಹಾರಾಷ್ಟ್ರದಲ್ಲಿ ಮಾಡುವಂತಹ ಬೇರೆ ಯಾವುದಾದ್ರೂ ಸ್ಪೆಷಲ್ recipe ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ಮಾಡೋ ಪ್ರಯತ್ನ ಮಾಡ್ತೀನಿ ನಾನು ಮುಂದೆ ವಿಡಿಯೋದಲ್ಲಿ. ಇವಾಗ ಒಂದು 2 ಟೊಮೆಟೊ ಸೇರಿಸ್ತಿದ್ದೀನಿ. ಒಂದು 2 ಹಣ್ಣಾಗಿದ್ದಂತಹ ಟೊಮೆಟೊ ಇದೆ ಇದು. ಟೊಮೆಟೊ ಹಾಕಿದ ಮೇಲೆ ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ಟೊಮೆಟೊ ಜಲ್ದಿ ಸಾಫ್ಟ್ ಆಗಲ್ಲ ಅಂತೇಳಿ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ ಮತ್ತು ಸ್ವಲ್ಪ ಅರಿಶಿಣ ಸೇರಿಸ್ತಿದ್ದೀನಿ. ಉಪ್ಪು ನಾವು ಮೊದಲು ಕೂಡ ಹಾಕಿರ್ತೇವೆ, ಹೀಗಾಗಿ ನೋಡ್ಕೊಂಡು ನೀವು ಇಲ್ಲಿ ಉಪ್ಪನ್ನ ಹಾಕೋಬೇಕು.
ಓಕೆ ನೋಡಿ, ಪೂರ್ತಿಯಾಗಿ ಟೊಮೆಟೊ ಸಾಫ್ಟ್ ಆಗಬೇಕು. ಈ ಮಸಾಲ ಸರಿಯಾಗಿ ಹುರ್ಕೋಬೇಕಾಗುತ್ತೆ. ನಾವು ಎಷ್ಟು ಸರಿಯಾಗಿ ಮಸಾಲ ಹುರ್ಕೊತೇವಲ್ಲ ಅಷ್ಟೇ ರುಚಿಯಾಗಿ ಬರುತ್ತೆ ಈ recipe. ಓಕೆ ನೋಡಿ, ಪೂರ್ತಿಯಾಗಿ ಸಾಫ್ಟ್ ಆಗಿದೆ ಇವಾಗ ಟೊಮೆಟೊ. ಟೊಮೆಟೊ ಸಾಫ್ಟ್ ಆದಮೇಲೆ ಇವಾಗ ನಾವು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ ಆಲೂಗಡ್ಡೆ ಮತ್ತು ಚವಳೆಕಾಯಿ, ಅದನ್ನು ಸೇರಿಸ್ತಿದ್ದೀನಿ. ಇದಕ್ಕೆ ಕೆಲವೊಂದು ಕಡೆಗೆ ಗೋರಿಕಾಯಿ ಅಂತ ಕೂಡ ಹೇಳ್ತಾರೆ. ಸೊ ನಮ್ಮ ಕಡೆ ನಾವು ಹಳ್ಳಿಯಲ್ಲಿ ನಾವು ಇದಕ್ಕೆ ಚವಳೆಕಾಯಿ ಅಂತ ಹೇಳೋದು. ಇವಾಗ ಏನಿಲ್ಲ, ಎಲ್ಲನೂ ಸೇರಿಸಿ ಸರಿಯಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತಗೋಬೇಕು ಮಸಾಲ ಜೊತೆಗೆ. ಸ್ವಲ್ಪನೇ ಮಿಕ್ಸಿಯಲ್ಲಿ ಮಸಾಲ ಹತ್ತಿತ್ತು, ಹೀಗಾಗಿ ನೀರು ಹಾಕೊಂಡು ಇದರಲ್ಲಿ ಸೇರಿಸ್ತಿದ್ದೀನಿ. ಇಲ್ಲಿ ನೀರು ಯಾವ್ದು ಹಾಕೋಬೇಕಂದ್ರೆ ನಾವು ಚವಳೆಕಾಯಿ ಮತ್ತು ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀವಲ್ಲ ಅದನ್ನೇ ನೀರು ಹಾಕೋಬೇಕು. ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ ನಿಮ್ಮ ಗ್ರೇವಿಗೆ ತಕ್ಕಂತೆ ಇಲ್ಲಿ. ಓಕೆ ನೋಡಿ, ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಆಗಿದೆ. ಅಂದರೆ ನೀವಿಲ್ಲಿ ನಿಮಗೆ ಗ್ರೇವಿನ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನೀರನ್ನ ಸೇರಿಸ್ಕೊಳ್ಳಿ, ಹೆಚ್ಚು ಕಮ್ಮಿ ಮಾಡ್ಕೋಬೋದು ನೀವಿಲ್ಲಿ. ನೀರು ಹಾಕೊಂಡಾದ್ಮೇಲೆ ಎಲ್ಲನೂ ಸೇರಿಸಿ ಮಿಕ್ಸ್ ಮಾಡ್ಕೊಂಡಿದ್ದು ನಾನು. ಇವಾಗ ಶೇಂಗಾ ಪೌಡರ್ ಹಾಕ್ಕೊತಿದ್ದೀನಿ. ಶೇಂಗಾ ಪೌಡರ್ ಕೂಡ ಅಷ್ಟೇ, ನಿಮ್ಗೆ ಇಲ್ಲಿ ಎಷ್ಟು ಬೇಕಷ್ಟು ನೀವಿಲ್ಲಿ ಹಾಕ್ಕೋಬೋದು, ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಶೇಂಗಾ ಬೀಜ ಹುರ್ಕೊಂಡು ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿನಿ, ಅದನ್ನು ಸೇರಿಸ್ತಿದ್ದೀನಿ. ಸುಮಾರು ನಾನಿಲ್ಲಿ ಒಂದು 4ರಿಂದ 5 ಚಮಚ ಪೌಡ್ರನ್ನ ಹಾಕ್ಕೊಂಡಿನಿ ಈ ಶೇಂಗಾ ಪೌಡರ್ನ. ಸೊ ನೋಡಿ, ಶೇಂಗಾ ಪೌಡರ್ ಹಾಕಿದ ಮೇಲೆ ಗ್ರೇವಿನ ಎಷ್ಟು ಸರಿಯಾಗಿ ಕಾಣ್ತಿದೆ, ಗಟ್ಟಿಯಾಗುತ್ತೆ. ಇವಾಗೇನಿಲ್ಲ, ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಲೋ ಫ್ಲೇಮ್ದಲ್ಲಿ ಒಂದು 4ರಿಂದ 5 ನಿಮಿಷ ಅಥವಾ ಎಣ್ಣೆ ಸಪ್ರೇಟ್ ಆಗೋ ತನಕ ಕುದಿಸ್ಕೊಂಡು ತೊಗೊಂಡ್ರೆ ನಮ್ಮ ರುಚಿಯಾಗಿರುವಂತಹ ಚವಳೆಕಾಯಿ ಆಲೂಗಡ್ಡೆ ಸಬ್ಜಿ ತಯಾರಾಗುತ್ತೆ. ಬಿಸಿ ಬಿಸಿ ಅನ್ನ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತುಂಬಾ ರುಚಿಯಾಗಿರುತ್ತೆ. ಸೊ ಖಂಡಿತ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ಮತ್ತೆ ಒಂದು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಒಂದು ಚಮಚ ಕಸೂರಿ ಮೇಥಿ, ಸ್ವಲ್ಪನೇ ಹಸಿ ಕೊತ್ತಂಬರಿ ಸೊಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ಟೈಮ್ನಲ್ಲಂತೂ ಘಮ್ ಅಂತಿರುತ್ತೆ ಈ simple sabzi. Okay, thank you so much ಎಲ್ರಿಗೂ.